ರಿಟೈನಿಂಗ್ ವಾಲ್ ಮಾಡಬೇಕು ಬಿಕಾಸ್ ಸ್ಲೋಪ್ ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ ತ್ರೀ ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯಿತು ಸೊ ಫಸ್ಟ್ ಥಿಂಗ್ ಯು ಶುಡ್ ಡೂ ಇಸ್ ರಿಟೇನಿಂಗ್ ವಾಲ್ ಏನೋ ಮಾತಾಡೋದು ಬರುತ್ತೆ ನೋಡಿ ಫಾರೆಸ್ಟ್ ಕ್ಲಿಯರೆನ್ಸ್ ಅಲ್ಲಿ ಕಂಡೀಷನ್ ಇದೆ ಸರ್ ಕಂಡೀಷನ್ ಏನಿದೆ ಮೆಜರ್ಸ್ ಫಾರ್ ಎಸ್ ಎನ್ಸಿಷನ್ ವಾಲ್ ಅಂಡ್ ನೀವು ನೋಡೋದು ಇಲ್ಲ ಅವ್ರಿಗೆ ಕೊಟ್ಕೊಂತ್ರಿ ಸುಮ್ಮನೆ ಕುಟ್ಬೋದು ಎಷ್ಟು ಮರ ನಿಜ ನೀವ್ ಹೇಳೋದು ಅವ್ರ ಕೆಲಸ ಮರ ನೋಡ್ಬೇಕು ಬಟ್ ಈಗ ಸೇಫ್ಟಿ ಹೇಳಿ ಪ್ರಾಣ ದ್ವೇಷ ಅಲ್ಲ ಇವ್ರು ಸ್ವಲ್ಪ ಇದ್ದಿದ್ರೆ ಅವರು ಹೇಳೋದು ಸರಿ ಇದೆ ಇವ್ರು ಸುಮ್ಮನೆ ಕೊಟ್ಕೊಂಡ್ರು ಅಗ್ರಿಮೆಂಟ್ ಕೊಟ್ಕೊಂಡ್ರು ಸುಮ್ಮನೆ ಕುತ್ಕೊಂಡ್ರು ಇವ್ರು ನೋಡ್ಲಿಕ್ಕೆ ಹೋಗಿ ಇವರು ನೋಡ್ಬೇಕಲ್ಲ ಸುಮ್ಮನೆ ಅಲ್ಲಿಂದ ಇಲ್ಲಿವರಿಗೆ ನೋಡಿ ಅದೇನಾಗಿದೆ ಏನು ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ ನಿಮಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ ಹೇಳೋರಿಲ್ಲ ಯಾರ ಯಾರ ತರ ಇದೆ ಇರೋದ್ರೆ ಹೇಳೋರಿಲ್ಲ ಕೇಳೋರಿಲ್ಲ ನಿಮ್ಗೆ ಮಾಡಿದ್ದೇ ಕೆಲಸ ಹೀಗಾಗಿ ಇಲ್ಲಿ ಸುಮ್ಮನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ ನಾವು ಉತ್ತರ ಕೊಡ್ಬೇಕು ಈ ರೀತಿಯಾಗಿ ಸುಮ್ಮನೆ ರೋಡ್ ರಿಟೈನಿಂಗ್ ವಾಲ್ ಮಾಡಬೇಕು ಬಿಕಾಸ್ ಸ್ಲೋಪ್ ಇದ್ದಿದ್ದು ಇನ್ನೂ ನೀವು ಸ್ಟೀಪ್ ಆಗ್ತಾ ಇದೆ ತ್ರೀ ಮೀಟರ್ಸ್ ಕಟ್ ಮಾಡಿದಾಗ ಇನ್ನೂ ತೀಕ್ಷ್ಣ ಆಯಿತು ಸೊ ಫಸ್ಟ್ ಥಿಂಗ್ ಯು ಶುಡ್ ಡೂ ಇಸ್ ರಿಟೈನಿಂಗ್ ವಾಲ್ ಏನೋ ಮಾತಾಡೋದು ಬರುತ್ತೆ ನಿಮ್ದು ಎಂಟ್ ಅಲ್ಲಿ ಏನಿದೆ ನೋಡಿ ಫಾರೆಸ್ಟ್ ಕ್ಲಿಯರೆನ್ಸ್ ಅಲ್ಲಿ ಕಂಡೀಷನ್ ಇದೆ ಸರ್ ಕಂಡೀಷನ್ ಏನಿದೆ ಟೇಕ್ ಮೆಜರ್ಸ್ ಫಾರ್ ಎಸ್ ಎನ್ಸಿಷನ್ ವಾಲ್ ಅಂಡ್ ನೀವು ನೋಡೋದು ಇಲ್ಲ ಅವ್ರಿಗೆ ಕೊಟ್ಕೊಂತ್ರಿ ಸುಮ್ಮನೆ ಕೊಟ್ಬೋದು ಎಷ್ಟು ಮರ ಈಗ ನಿಜ ನೀವು ಹೇಳೋದು ಅವ್ರ ಕೆಲಸ ಮರ ನೋಡ್ಬೇಕು ಬಟ್ ಈಗ ಸೇಫ್ಟಿ ಹೇಳಿ ಪ್ರಾಣದೇಶ್ ಅಲ್ಲ ಇವ್ರು ಸ್ವಲ್ಪ ಇದ್ದಿದ್ರೆ ಅವರು ಹೇಳೋದು ಸರಿ ಇದೆ ಇವ್ರು ಸುಮ್ನೆ ಕೊಟ್ಕೊಂಡ್ರು ಅಗ್ರಿಮೆಂಟ್ ಕೊಟ್ಕೊಂಡ್ರು ಸುಮ್ಮನೆ ಕುತ್ಕೊಂಡ್ರು ಇವ್ರು ನೋಡ್ಲಿಕ್ಕೆ ಹೋಗಿ ಇವ್ರು ನೋಡ್ಬೇಕಲ್ಲ ಸುಮ್ಮನೆ ಅಲ್ಲಿಂದ ಇಲ್ಲಿ ನೋಡಿ ಏನಾಗಿದೆ ಏನು ಸುಮ್ಮನೆ ನೆಪ ಹೇಳ್ತೀರಿ ಇವ್ರೆ ನಿಮ್ಗೆ ಅಲ್ಲಿ ಏನಾಗಿದೆ ನಿಮ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಯಾರು ಯಾರ ತರ ಇದೆ ಸರ್ ಹೇಳೋರಿಲ್ಲ ಕೇಳೋರಿಲ್ಲ ನಿಮ್ಗೆ ನೀವು ಮಾಡಿದ್ದೆ ಕೆಲಸ ಹೀಗಾಗಿ ಇಲ್ಲಿ ಸುಮ್ಮನೆ ಎಲ್ಲ ನೀವು ನಿಮ್ಮ ಬೇಜವಾಬ್ದಾರಿ ರಾಜ್ಯ ಸರ್ಕಾರ ಮೇಲೆ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ ನಾವು ಉತ್ತರ ಕೊಡ್ಬೇಕು ಈ ರೀತಿಯಾಗಿ ಸುಮ್ಮನೆ ಒಂದು ಒಂದು ಸಂಪುಟ ಅಂದ್ರೆ ರೋಡ್